Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇವತ್ತು ಬಿಗ್ ಡೇ, ಸೂಪರ್ ಸಂಡೇ. ಯಾಕಂದ್ರೆ ಭಾರತ ಮತ್ತು ಕಿವೀಸ್ನ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯ ಇವತ್ತು ನಡೀತಾ ಇದೆ. ಸೊ ಕ್ರಿಕೆಟ್ ಪ್ರಿಯರ ಪಾಲಿಗೆ ಇವತ್ತು ಖಂಡಿತವಾಗ್ಲೂ ಸೂಪರ್ ಸಂಡೇ. ಇನ್ನೇನು ಮಧ್ಯಾಹ್ನ 2:30ಗೆ ಆರಂಭವಾಗುವಂತಹ ಒಂದು ಪಂದ್ಯ, ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ನಡೆಯುವಂತಹ ಒಂದು ಪಂದ್ಯ. ಕ್ರಿಕೆಟ್ ಪ್ರಿಯರ ಪಾಲಿಗೆ ಇವತ್ತು ಒಂದು ಸೂಪರ್ ಸಂಡೇ. ಎಲ್ಲೆಲ್ಲೂ ಕ್ರಿಕೆಟ್ ಜ್ವರ ಇದೆ. ಭಾರತದ ಗೆಲುವಿಗೆ ಜೈಕಾರ ಕೂಗ್ತಾ ಇದ್ದಾರೆ, ಭಾರತ ತಂಡಕ್ಕೆ ಶುಭ ಹಾರೈಸ್ತಾ ಇದ್ದಾರೆ. ಸೊ Mysuru ಇನಲ್ಲೂ ಕೂಡ ಪೊಲೀಸರು ಇವತ್ತು ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಅನ್ನುವಂಥ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಇದ್ರು. ಈ ಸಂದರ್ಭದಲ್ಲಿ ಕ್ರಿಕೆಟ್ಗೂ ಕೂಡ ಅವರು ವಿಶಸ್ಸನ್ನ ಹೇಳಿದ್ದಾರೆ. ಅಶ್ವರೋಹಿ ದಳ, ಪೊಲೀಸ್ ಬ್ಯಾಂಡ್ ಸದಸ್ಯರು ವಿಶ್ ಮಾಡಿ ಟೀಮ್ ಇಂಡಿಯಾ ಗೆಲ್ಲಬೇಕು ಇವತ್ತು ಅಂತ ಹೇಳಿ ಹಾರೈಸಿದ್ದಾರೆ. ಇದನ್ನು ಹೊರತುಪಡಿಸಿದ್ರೆ ಇನ್ನು ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ನಾವು ಪ್ರತಿನಿಧಿ ರಾಮ್ Mysuru ಇನಲ್ಲಿ ಕೆಲವೊಂದಷ್ಟು ಜನ ಪೊಲೀಸರನ್ನ ಮಾತನಾಡಿಸಿದ್ದಾರೆ, ಅವರು ವಿಶಸ್ಸನ್ನ ಹೇಳಿದ್ದಾರೆ. ಬನ್ನಿ ನೋಡೋಣ.
ಸಾಂಸ್ಕೃತಿಕ ನಗರಿ Mysuru ಇನಲ್ಲಿ ವಿಶೇಷವಾಗಿ ನೀವು ನೋಡ್ತಾ ಇರ್ಬೋದು, ಪೊಲೀಸ್ ಬ್ಯಾಂಡ್ನವರು ನಮ್ಮ ನಾಡಿನ ಕಲೆ ಸಂಸ್ಕೃತಿಯನ್ನು ಬಿಂಬಿಸುವಂತ ಪೊಲೀಸ್ ಬ್ಯಾಂಡ್, ಅದೇ ರೀತಿಯಾಗಿ ಅಶ್ವಾರೋಹಿ ದಳದವರು ಸಹ ಟೀಮ್ ಇಂಡಿಯಾಗೆ ವಿಶೇಷವಾಗಿ ಚಿಯರ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು, ವಿಶೇಷ ಸಂದರ್ಭಗಳಲ್ಲಿ ಪೊಲೀಸ್ ಬ್ಯಾಂಡ್ ಅವರು ನಮ್ಮ Mysuru ಇನ ಸಂಸ್ಕೃತಿಯನ್ನ ನಾಡಿನೆಲ್ಲೆಡೆಗೂ ಪಸರಿಸುವಂತ ಕೆಲಸವನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಅಶ್ವಾರೋಹಿ ದಳ ಸಹ ವಿಶೇಷವಾದಂತಹ ದಳಗಳಲ್ಲಿ ಒಂದಾಗಿದೆ. ಇವರೆಲ್ಲರೂ ಸಹ ಇವತ್ತು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ಗೆದ್ದೇ ಗೆಲ್ಲುತ್ತದೆ. ಸೊ ಇಂಡಿಯಾ ಚಾಂಪಿಯನ್ ಆಗ್ತಾರೆ. ಈ ಹಿಂದೆ ಸಹ ಸಾಕಷ್ಟು ಟೂರ್ನಿಗಳನ್ನ ಗೆದ್ದಿದ್ರು. ಇವತ್ತಿನ ಪಂದ್ಯ ವಿಶೇಷ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಒಂದು ಘೋಷಣೆಗಳನ್ನ ಕೂಗೋ ಮುಖಾಂತರವಾಗಿ ಟೀಮ್ ಇಂಡಿಯಾಗೆ ಚಿಯರ್ ಅಪ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಿದ್ರೆ ಬನ್ನಿ, ಪೊಲೀಸ್ ಬ್ಯಾಂಡ್ ನ ಸದಸ್ಯರು ಯಾವ ರೀತಿ ಟೀಮ್ ಇಂಡಿಯಾಗೆ ವಿಶ್ ಮಾಡ್ತಾರೆ ಕೇಳೋಣ. ಸರ್, ಇವತ್ತು ನ್ಯೂಜಿಲೆಂಡ್ ಭಾರತ ಫೈನಲ್ ಪಂದ್ಯ. ಈ ಒಂದು ಚಾಂಪಿಯನ್ಸ್ ಟ್ರೋಫಿಲಿ ಒಂದು ಮ್ಯಾಚ್ ಅನ್ನ ಇಂಡಿಯಾ ಸೋತಿಲ್ಲ. ಇವತ್ತಿನ ಮ್ಯಾಚ್ ಬಗ್ಗೆ?
ಮೊದಲನೇದಾಗಿ ಇವತ್ತು Mysuru ನಗರ ಅರಮನೆ ಆವರಣದಲ್ಲಿ ನಮ್ಮ ಟೀಮ್ ಇಂಡಿಯಾ ಗೆಲ್ಲಬೇಕು ಅಂತ ಎಲ್ಲರ ಆಶಯ. ಅವರು ಗೆದ್ದು ಚಾಂಪಿಯನ್ ಟ್ರೋಫಿನ ಪಡೆದುಕೊಂಡು ಬರಲಿ ನಮ್ಮ ದೇಶಕ್ಕೆ ಅಂತ ನಾವೆಲ್ಲರೂ ಹಾರೈಸ್ತೀವಿ. Team India
team India ತುಂಬಾ ರೋಚಕವಾಗಿ ಗೆಲ್ಲುತ್ತದೆ. ಟೀಮ್ ಇಂಡಿಯಾಗೆ ಜೈ.
ನಮ್ಮ ವರುಣ್ ಚಕ್ರವರ್ತಿ, ಶಮಿ ಅವರೆಲ್ಲ ಅವರಿಂದನೇ ಮ್ಯಾಚ್ ಗೆಲ್ಲೋದು. ಇವತ್ತು ಬೌಲರ್ಸ್ನ ವಾಚ್ ಮಾಡಿ. Rahul is the best wicket keeper. ಕರ್ನಾಟಕದವರು best wicket keeper. Dhoni foot ಸ್ಟೆಪ್ಸಲ್ಲಿ ಅವರು ಹೋಗ್ತಾ ಇದ್ದಾರೆ. All the best India.
KL Rahul ತುಂಬ ಚೆಂದಾಗಿ ಆಡ್ತಾರೆ ಅಂತ ಹೇಳಿ ನಾವು ವಿಶ್ವಾಸ ಮಡಗಿದ್ವಿ. ನಮ್ಮ ಕರ್ನಾಟಕದ ಹೆಮ್ಮೆಯ ಕ್ರಿಕೆಟಿಗ ಅವರು. ಅವರಿಂದ ನಮ್ಮ ಇಂಡಿಯಾ ಗೆಲ್ಲೇಬೇಕಂತ ಹೇಳಿ ನಮ್ಮೆಲ್ಲರ ಆಶೆ ಇರುತ್ತದೆ.
ಭಾರತ ಇವತ್ತು ಗೆದ್ದು ಟ್ರೋಫಿಯನ್ನು ಇವತ್ತು ಗೆಲ್ಲುತ್ತೆ ಅಂತ ವಿಶ್ವಾಸ ಇದೆ ಸರ್.
ಈ ಸರಿ ಇಂಡಿಯಾ ನ್ಯೂಜಿಲೆಂಡ್ ಮೇಲೆ ಆ ಸೇಡ್ ತೀರೇ ತೀರ್ಸ್ಕೊಂತದೆ. ಮತ್ತೆ ಆ ಗುಪಿಟಲ್ ನಮ್ಮ ಧೋನಿ ಔಟ್ ಮಾಡಿದ್ರು. ಈ ಸರಿ Virat Kohli ಮತ್ತೆ ರಾಹುಲ್ ಉತ್ತರ ಕೊಟ್ಟೆ ಕೊಡ್ತಾರೆ. ಶ್ರೇಯಸ್ ಅಯ್ಯರು ಅಷ್ಟೇ ಉತ್ತರ ಕೊಟ್ಟೆ ಕೊಡ್ತಾರೆ. All the best India. 3 place ಮತ್ತೆ ಏನಾದರೂ ಫಸ್ಟ್ ಚೇಸಿಂಗ್ ಆದರೆ 2 ಪ್ಲೇಸ್ ಒಳಗಡೆ ಇರಲಿ. All the best.
ಇದು Mysuru ಇನಿಂದ ವಿಶೇಷವಾಗಿ ಟೀಮ್ ಇಂಡಿಯಾಗೆ ಸಿಗ್ತಾ ಇರುವಂತಹ ಶುಭ ಹಾರೈಕೆ. ಯಾಕಂದ್ರೆ ನಮ್ಮ ದೇಶದಲ್ಲೇ ವಿಶೇಷ ಅಂತ ಹೇಳಿದ್ರೆ ಅಶ್ವಾರೋಹಿ ದಳ, ಇದರ ಜೊತೆಗೆ ಪೊಲೀಸ್ ಬ್ಯಾಂಡ್ ಸಹ ನಮ್ಮ ನಾಡಿನ ಕಲೆ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಈ ಒಂದು ಏನು Mysuru ಬ್ಯಾಂಡ್ ಇದೆ, ಇವರು ಟೀಮ್ ಇಂಡಿಯಾಗೆ ಶುಭವನ್ನು ಹಾರೈಸಿದ್ದಾರೆ. ಹೀಗಾಗಿ ಖಂಡಿತವಾಗಿಯೂ ಟೀಮ್ ಇಂಡಿಯಾ ಗೆಲ್ತದೆ, ಚಾಂಪಿಯನ್ ಆಗ್ತದೆ ಅನ್ನೋದು ಎಲ್ಲರ ವಿಶ್ವಾಸ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysuru.